ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳು ಚರ್ಚೆ ಆಗಿರುವಂಥದ್ದು ಈಗ ಬೆಳಗಾವಿ ಸೆಷನ್ನಲ್ಲಿ. ಅಂದರೆ ಇಡೀ ಹೈಸ್ಕೂಲ್ಸಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ರಾಜ್ಯಾದ್ಯಂತ ಮತ್ತು ಖಾಲಿ ಇರತಕ್ಕಂಥ ಹುದ್ದೆಗಳ ನೇಮಕಾತಿ ಯಾವಾಗ ಯಾವಾಗ ಭರ್ತಿ ಮಾಡ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಸ್ವತಃ ಶಿಕ್ಷಣ ಸಚಿವರೇ ಇಲ್ಲಿ ಆನ್ಸರ್ ಮಾಡಿರುವಂಥದ್ದು. ನೋಡೋಣ, ಪ್ರಶ್ನೆ ಏನು ಕೇಳಿದರೆ ಅದಕ್ಕೆ ಏನು ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. So let's begins from the very first paragraph. ಇಲ್ಲಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಮತ್ತು ಯಾವಾಗ ಭರ್ತಿ ಮಾಡ್ತೀರಾ ಅಂತ ನೋಡಿ, ಅದಕ್ಕೆ ಪೂರಕವಾದ ವಿವರಗಳು ಸಾಕಷ್ಟಿದೆ ಇಲ್ಲಿ. ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಕುರಿತು ಬೆಳಗಾವಿಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಈಗ ಚಳಿಗಾಲದ ಒಂದು ಅಧಿವೇಶನ ನಡೀತಾ ಇದೆ. ಅಲ್ಲಿ ಇದಕ್ಕೆ ಸಂಬಂಧಪಟ್ಟಾಗಿ ಚರ್ಚೆಗಳಾಗ್ತಾ ಇದೆ. ಅದರಲ್ಲೂ ಭಾಳ ವಿಶೇಷವಾಗಿ ಹೈಸ್ಕೂಲ್ಸಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕ ಹುದ್ದೆಗಳು ಮತ್ತು ಅವುಗಳ ಭರ್ತಿಯನ್ನು ಕುರಿತು ಸರ್ಕಾರದ ಮಾಹಿತಿ ನೀಡಿದೆ. ಅಂದರೆ ಸರ್ಕಾರ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಹೇಗೆ ಕೊಟ್ಟಿದ್ದಾರೆ, ಏನು ಕತೆ, ಯಾರು ಕೊಟ್ಟಿರೋದು ಎಲ್ಲವನ್ನು ಒಂದು ಕಡೆ ನೋಡೋಣ. ಇಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಸಚಿವರು ಖಾಲಿ ಇರುವ ಹುದ್ದೆಗಳ ಸಂಖ್ಯೆಗಳ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಚಿವರ ಮಾಹಿತಿ ಪ್ರಕಾರ ಆ್ಯಸ್ ಪರ್ ಎಜುಕೇಷನ್ ಮಿನಿಸ್ಟರು ಅವ್ರು ಹೇಳಿರುವಂಥದ್ದು ಇಲ್ಲಿ, ಅಕಾರ್ಡಿಂಗ್ ಟು ಎಜುಕೇಷನ್ ಮಿನಿಸ್ಟರ್ ಅಂಕಿಅಂಶಗಳು ನೋಡೋದಾದರೆ 11,796 ಹುದ್ದೆಗಳು ಖಾಲಿ ಇರುವಂಥದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. 11,796 ಹುದ್ದೆಗಳು ಅಂತ. ನೋಡಿ, ಇಲ್ಲಿ ಪ್ರಶ್ನೆಯನ್ನು ಯಾರು ಕೇಳಿದರೆ, ವಿಧಾನಸಭೆಯಲ್ಲಿ ಗುರುಮಠಕಲ್ ಶಾಸಕ ಶರಣಗೌಡ ಕಂದಕೂರ್ ಈ ಕುರಿತು ಪ್ರಶ್ನೆಯನ್ನು ಮಾಡಿದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಪ್ರೌಢಶಾಲೆಗಳ ಸಂಖ್ಯೆ ಎಷ್ಟು, ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದಗಳ ಹುದ್ದೆಗಳ ಸಂಖ್ಯೆ ಎಷ್ಟು, ಖಾಲಿ ಇರುವ ಹುದ್ದೆಗಳಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗಿರುವುದರಿಂದ ಯಾವ ಕಾಲಮಿತಿಯಲ್ಲಿ ಈ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಾಗ್ತಾ ಇದೆ ಎಂದು ಪ್ರಶ್ನೆ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಏನಪ್ಪ ಅಂದರೆ, ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ನಿಜವಾಗ್ಲೂ ತೊಂದರೆ ಆಗ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆಗೆ ಅವರಿಗೆ ಉತ್ತರ ಗೊತ್ತಿಲ್ಲ ಅನಿಸುತ್ತೆ. ಹಂಗೇನಾದರೂ ಗೊತ್ತಿದ್ರೆ ಮಕ್ಕಳ ಭವಿಷ್ಯ ಅತಂತ್ರ ಆಗ್ತಾ ಇದೆ, ಟೀಚರ್ ಇಕ್ವಿಪ್ಮೆಂಟ್ ಕಾಲ ಕಾಲಕ್ಕೆ ನಡೀತಾ ಇಲ್ಲ, ಇದೆಲ್ಲ ಅವ್ರಿಗೆ ಮಾಹಿತಿ ಯಾವತ್ತೂ ಮಾಡ್ತಾ ಇರೋ ಅನ್ಸುತ್ತೆ. ಇದ್ರ ಬಗ್ಗೆ ಮೊದಲು ಕನ್ಸರ್ನ್ ಇದ್ದಿದ್ದೇ ಆಗಿದ್ರೆ ಈಗ ಕೇಳಿದ್ರೆ ಈಗ ಯಾಕೆ ಹೀಗೆಲ್ಲ ಮಾಡ್ತೀರಾ, ನೀನು ಯಾವಾಗ ಮಾಡ್ತೀರಾ, ಏನು ಕತೆ ಅಂತ ಈಗ. ಸೊ ಎಜುಕೇಷನ್ ಮಿನಿಸ್ಟ್ರು ಆನ್ಸರ್ ಮಾಡಿದರೆ ನೋಡಿ, ಇಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಸಚಿವರ ಉತ್ತರ ಅಂತ ಹೇಳಿ. ಖಾಲಿ ಹುದ್ದೆಗಳ ಸಂಖ್ಯೆ, ಸಚಿವ ಮಧು ಬಂಗಾರಪ್ಪ ತಮ್ಮ ಉತ್ತರದಲ್ಲಿ ನಮ್ಮ ಇಡೀ ಸ್ಟೇಟಲ್ಲಿ ಸರ್ಕಾರಿ ಪ್ರೌಢಶಾಲೆಗಳ ಸಂಖ್ಯೆ ಎಷ್ಟು, ಟೋಟಲ್ ನಂಬರ್ ಆಫ್ ಹೈಸ್ಕೂಲ್ಸ್ ಬಂದು 4071 ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಸಹ ಶಿಕ್ಷಕರ ವಿಷಯವಾರು ಹುದ್ದೆಗಳ ಸಂಖ್ಯೆ ನೋಡಿ, assistant teacher so subject wise ಅಲ್ಲಿ ಪೋಸ್ಟು ಖಾಲಿ ಇರುವಂಥದ್ದು 11,796 ಅಂತ ಅವರೀಗ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಅದಲ್ಲದೆ ಸೊ ನೋಡಿ ಇಲ್ಲಿ ಹೇಳ್ತಾರೆ ಈಗ ಮುಂದುವರೆದಂತೆ, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ವೃಂದದ ಸಹಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಹುದ್ದೆ ಭರ್ತಿ ಆಗಿರುವವರೆಗೂ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೂ, ಇದೊಂದು ಯಾವಾಗಲೂ ಹೇಳ್ತಾರೆ ಈಗ. ಸೊ ಇನ್ನೂ ನೇಮಕಾತಿ ಯಾಕೆ ಮಾಡಿಲ್ಲ ಅಂತ ಕೇಳಿದಾಗ ಮಕ್ಕಳ ಭವಿಷ್ಯ ಅತಂತ್ರ ಆಗ್ತಾ ಇದೆ, ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ, ಸೊ ಅವರಿಗೆ ತೊಂದರೆ ಆಗದೆ ಇರಲಿ ಅಂತ ಅಂದ್ಕೊಂಡೆ ನಾವು ಗೆಸ್ಟ್ ಟೀಚರ್ಸ್ನ ಅಲಾಟ್ ಮಾಡ್ಕೊಂಡಿದ್ದೀವಿ ಪ್ರೈಮರಿ ಹೈಸ್ಕೂಲ್ಸು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಅದನ್ನು ಹೇಳ್ತಾರೆ. ಅದನ್ನು ಈಗಲೂ ಅದನ್ನೇ ಹೇಳಿರೋದು ಅವರು. ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದೀವಿ, ಶಿಕ್ಷಕರ ಕೊರತೆಯನ್ನು ನೀಗಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೇಯ್ನು ಪೂರ್ಣ ಪ್ರಮಾಣದಲ್ಲಿ ನೀಗಿಸಬೇಕಲ್ಲ, that is very important. ಈಗ ನೋಡಿ ಇಲ್ಲೊಂದು ಹೇಳಿದ್ದಾರೆ ಈಗ ಇಲ್ಲಿ ಸರ್ಕಾರದ ಪತ್ರ ದಿನಾಂಕ 13/9/2022ರಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ದೈಹಿಕ ಶಿಕ್ಷಣ ಶಿಕ್ಷಕರ 200 ಹುದ್ದೆಗಳು ಸೇರಿ ಒಟ್ಟು 2500 ಶಿಕ್ಷಕರುಗಳ ಹುದ್ದೆಗಳನ್ನು 15,000 ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೆ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೆ ಒಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರವು ಅನುಮತಿ ನೀಡುತ್ತದೆ ಅಂತ ತಿಳಿಸಿದ್ದಾರೆ. ಇದನ್ನೇ ತುಂಬ ಜನ ಅವಾಗಲಿಂದ ಕ್ವಶನ್ ಮಾಡ್ತಿರೋದು. ಈಗೇನೋ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಯಾವಾಗ ಮಾಡ್ತಾರೆ, ಏನು ಕತೆ, ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ, ಅದು ಜಿಲ್ಲಾವಾರು ವರ್ಗೀಕರಣ ಯಾವಾಗ ಬಿಡ್ತಾರೆ ನೀವು, ಅವೆಲ್ಲ ಅದೇ ಅದ್ರ ಕತೆ ಏನು ಅಂತ ಅಲ್ಲಿ ಕ್ವಶನ್ ಮಾಡ್ತಿರುವಂಥದ್ದು. ಸೊ ಯಾಕೆ ಡಿಲೇ ಮಾಡ್ತಾಯಿದ್ದೀವಿ ಅನ್ಲಿಕ್ಕೂ ಆನ್ಸರ್ ಮಾಡಿದ್ದಾರೆ ಅವರು, ಗೊತ್ತಿರೋ ಉತ್ತರ ಇದು. ಸದರಿ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರುಗಳ ನೇಮಕಾತಿಗೆ 1648 ಹುದ್ದೆಗಳು ಮಾತ್ರ ಉಳಿದಿರುವ ಪ್ರಯುಕ್ತ, ಅಂದರೆ 15,000ಅಲ್ಲಿ ಸೊ ಬ್ಯಾಕ್ ಸ್ಲ್ಯಾಕ್ಸ್ ಉಳ್ಕೊಂಡಿರ್ತಕ್ಕಂಥ ಹುದ್ದೆಗಳು ಬಂದು 1648 ಹುದ್ದೆಗಳು ಮಾತ್ರ ಇಲ್ಲಿ ಉಳಿದಿರುವ ಪ್ರಯುಕ್ತ. ಸೊ ಅಷ್ಟು ಉಳ್ಕೊಂಡಿರೋದ್ರಿಂದ ಪ್ರಸ್ತುತ ಸಾಲಲ್ಲಿ ಒಟ್ಟು 2500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಪತ್ರ ದಿನಾಂಕ, ಅಂದರೆ ಅಲ್ಲಿ ಬರೆದಿದ್ರು ಅಂತ ಅವ್ರಿಗೆ 22/5/2024 ಕಡತವನ್ನು, ಆ ಫೈಲನ್ನು ಎಕನಾಮಿಕ್ ಡಿಪಾರ್ಟ್ಮೆಂಟ್ಗೆ ನಾವು ಸೆಂಡ್ ಮಾಡಿದ್ದೀವಿ. ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ಮಾಡಿ ನಾವು ಅದಕ್ಕೇನು ಹೇಳಬೇಕು, ನೆಕ್ಸ್ಟು ವಿತಿನ್ ಫ್ಯೂ ಡೇಸಲ್ಲಿ ನಾವು ವಿವರಣೆಯನ್ನು ಕೊಟ್ಟಿದ್ದೀವಿ ಅಥವಾ ವಿವರಣೆಯನ್ನು ನೀಡಿದ್ದೀವಿ ಅಂತ ಹೇಳ್ತಾರೆ. ಸೊ ನೆಕ್ಸ್ಟು ನೋಡಿ ಕೊನೆಯದಾಗಿ ಹೇಳ್ತಾರೆ ಇಲ್ಲಿ, ಸರ್ಕಾರಿ ಆದೇಶದ ದಿನಾಂಕ 7/10/2024, ನೋಡಿ ರೀಸೆಂಟ್ ಅಪ್ಡೇಟ್ ಇದು, 7/10/2024 ಆದೇಶದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ, ನೋಡಿ ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಲ್ಲಿ ಒಟ್ಟು 385 ಹುದ್ದೆಗಳನ್ನು ಭರ್ತಿ ಮಾಡಲು ಈಗಾಗಲೇ ಅಪ್ರೂವಲ್ ನೀಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸುತ್ತೋಲೆ ಬಿಟ್ಟಂಥ ದಿನಾಂಕವನ್ನು ಅವರೇ ಇಲ್ಲಿ ಮೆನ್ಷನ್ ಮಾಡಿದರೆ ಮಾರ್ಕ್ ಮಾಡ್ತೀನಿ. 25/11/2024 ಮೂಲಕ ದಿನಾಂಕ 28/10/2024ರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ, ಅಂದರೆ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದಷ್ಟು ಡಿಸ್ಕಷನ್ಸ್ ಆಗಿರೋದ್ರಿಂದ ಸೊ ಅಲ್ಲಿ ಏನು ನಿರ್ಣಯ ಆಯಿತು ಅದರ ನಿರ್ಣಯದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಅಧಿವೇಶನದವರೆಗೂ ಅದೇ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಅದೊಂದಿರೋದ್ರಿಂದ ನಾವು ಮಾಡಿಲ್ಲ, ಅದು ಕ್ಲಿಯರ್ ಆಯಿತು ಅಂದರೆ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅಂತಕ್ಕಂಥದ್ದು ಇವ್ರ ಮಾತಿನ ಉತ್ತರ. ಈಗ ಇದು ಯಾವಾಗಾಗುತ್ತೆ ಅಂತ ಕಾದು ನೋಡಬೇಕೀಗ. ನೋಡಿ ಇಲ್ಲಿ ವಿಷಯವಾರು ಹುದ್ದೆಗಳನ್ನು ಹೇಳಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ. ಪ್ರೌಢಶಾಲೆಗಳಲ್ಲಿ ಒಟ್ಟು PCM ಹುದ್ದೆಗಳು 529, CBZ ಬಂದು 6659, ಇನ್ನು ಕಲಾ ವಿಭಾಗ 5597, ಇಂಗ್ಲೀಷ್ ಸಬ್ಜೆಕ್ಟ್ಗೆ 5060, ಹಿಂದಿ 1528, ಭಾಷಾ 2259, PET 1787, SPL 304 ಹುದ್ದೆಗಳು ಸೇರಿ ಒಟ್ಟು ಸುಮಾರು 11,796 ಈ ಹೈಸ್ಕೂಲ್ ಹುದ್ದೆಗಳು ಖಾಲಿ ಇದೆ ಅಂತ ಅವರು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂಕಿಅಂಶಗಳ ಮಾಹಿತಿ ಸಿಗೇ ಸಿಗುತ್ತೆ, ಅದು ಗೊತ್ತಾಗ್ಬಿಡ್ತಲ್ಲ ಎಷ್ಟು ಉಳ್ಕೊಂಡಿದೆ, ಏನು ಕತೆ, ಇದು ಯಾರು ಬೇಕಾದ್ರೂ ತಗೊಳ್ಬೋದು ಅಂತ ಕತೆ ಇರಲಿ. ಬಟ್ ಸಾಧ್ಯವಾದಷ್ಟು ಬೇಗ ನೋಟಿಫಿಕೇಷನ್ ಮಾಡಬೇಕು, ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಆಗಬೇಕು, that is very important. ಈಗ ಅದು ಮಾಡ್ತು ಅಂದರೆ ಸೊ ತುಂಬ ವರ್ಷಗಳ ತುಂಬ ಇಯರ್ಸಿಂದ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರು ಆಸ್ಪಿರೆಂಟ್ಸು, ಅವರಿಗೆಲ್ಲ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಂಗೆ ಆಗುತ್ತೆ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. So thank you so much.